ಫಸ್ಟ್ಲಿ ನಾನು I'd like to apologise, sorry, ನಾನು ಸ್ವಲ್ಪ ಲೇಟ್ ಆಗಿ ಬಂದಿದ್ದೀನಿ ಅಂತ ನಂಗೆ ಗೊತ್ತು. ಬಟ್ ನೀವು ಇಲ್ಲಿ ಇದೀರಾ ಅಂತ ನಂಗೆ ತುಂಬಾ ಖುಷಿ ಆಯ್ತು. Like, you are still here. ನಿಮ್ಮ ಟೈಮು, ಪ್ರೆಷಸ್ ಟೈಮು, ಮತ್ತೆ ಎಲ್ಲರೂ ಇಲ್ಲಿದ್ದೀರಾ ಅಂತ ನನಗೆ ತುಂಬಾ ಖುಷಿ. ಸೋ ಸಾರಿ, ತುಂಬಾ ನಾನೇನೋ ಲೈಕ್ ಟ್ರಾಫಿಕ್ ಎಲ್ಲ ಇತ್ತು, but once again I'm very very sorry and thank you so much for being here. ಅದೇ ತುಂಬಾ ಮುಖ್ಯ. ಅಂಡ್ ಅಪಾರ್ಟ್ ಫ್ರಮ್ that, ಈ ಮ್ಯೂಸಿಕ್ ವಿಡಿಯೋ ಡೆಫಿನೆಟ್ ಆಗಿ ಎಲ್ಲರೂ thank ಮಾಡಬೇಕು. ಗಿರಿ ಅವರು ಡೈರೆಕ್ಟ್ ಮಾಡಿರೋರು, ಮತ್ತೆ ಮ್ಯೂಸಿಕ್ ಪ್ರೊಡಕ್ಷನ್ ದೀಪನ್, ಮತ್ತೆ ವೆಂಕಟ್ ಪ್ರೊಡ್ಯೂಸರ್, ಮಾರ್ಟಿನ್ ನನ್ನ ಜೊತೆ lyrics, and so many other, all the contestants, Bigg Boss contestants that are here, and ಎಲ್ಲರೂ ಬಂದಿರೋದು, ನಮ್ಮ ಅಪ್ಪ ಅಮ್ಮನೂ ಅಲ್ಲಿದ್ದಾರೆ. ಸೊ ನನ್ಗೆ ತುಂಬಾ ಖುಷಿ ಆಯ್ತು. ನಮ್ಮ ಅಪ್ಪ ಅಮ್ಮ ಯಾವಾಗ್ಲೂ ನನ್ನ ಸಪೋರ್ಟ್ ಮಾಡಿರ್ತಾರೆ. ನೀವುಗಳು ಡೇ ಒನ್ ಇಂದ, ಆಕ್ಚುಲಿ ನಾನು ಪ್ರೆಸ್ ಅವ್ರಿಗೆ ನಾನು ಹೇಳ್ಬೇಕಂದ್ರೆ, ನೀವು ಡೇ ಒನ್ ಇಂದ ನನ್ನ ಸಪೋರ್ಟ್ ಮಾಡ್ತಾನೆ ಇದ್ದೀರಾ, ನನಗೆ ಗೊತ್ತು. ತುಂಬಾ ಜಾಸ್ತಿ ಫೆಮಿಲಿಯರ್ ಫೇಸಸ್ ನಾನು ನೋಡ್ತಿದ್ದೀನಿ ಅಂಡ್ ನಾನು ತುಂಬಾ ಗ್ರೇಟ್ಫುಲ್ ಆಗಿದ್ದೀನಿ. Thank you so much. And ಈ ಹಾಡ್ ಮೂಲಕ ಅಂದ್ರೆ ಇಟ್ಸ್ ಒಂಥರ ವಿಮೆನ್ ಎಂಪವರ್ಮೆಂಟ್ ತರ ಅಂಡ್ ಎಂಪವರ್ಮೆಂಟ್ ಅಂತ ಹೇಳ್ಬೇಕು. ಯಾಕೆಂದ್ರೆ ನಾವು ಯಾವಾಗ್ಲೂ ಸುಮ್ನೆ ಇರ್ತೀವಿ, ಜನಗಳು ನಮ್ಮನ್ನ ಬೈದ್ರೆ ಏನಾದ್ರೂ ಕೆಟ್ಟದಾಗಿ ಮಾತಾಡ್ತಾನೆ ಇರ್ತಾರೆ, ಏನಾದ್ರೂ ನೆಗೆಟಿವ್ ಆಗಿ ಮಾತಾಡ್ತಾರೆ. ಸೊ ನಾವು ಹೆಣ್ಮಕ್ಳು ತರ ನಾವ್ ಯಾವಾಗ್ಲೂ ಬಾಯಿ ಮುಚ್ಕೊಂಡಿದ್ರೆ ಹಂಗಿರಕ್ ಆಗಲ್ಲ ಅಲ್ವಾ ಯಾವಾಗ್ಲೂ? ಸೊ ಎಷ್ಟೊಂದು ಹೆಣ್ಮಕ್ಳು ನಾನು ನೋಡಿದೀನಿ, so many creative artists, like female artist ಈ ಇಂಡಸ್ಟ್ರಿಯಲ್ಲಿ ಎಷ್ಟು ಯಾವ ಯಾವ ಪದಗಳು ಜನಗಳು ಯೂಸ್ ಮಾಡ್ತಾರೆ ಅಂದ್ರೆ, ಅದೇ ಪದಗಳು ನಾನು ಯೂಸ್ ಮಾಡ್ಬಿಟ್ಟು ಅವ್ರಿಗೆ ವಾಪಸ್ ಕೊಟ್ಟಿದ್ದೀನಿ, ಲೈಕ್ ಹೇಟರ್ಸ್ಗೆ. ಯಾಕೆಂದ್ರೆ ಅವ್ರಿಗೂ ಅನ್ಸ್ಬೇಕು ನಮ್ಗೆ ಏನ್ ಅನ್ಸುತ್ತಂತ. And this is a very empowering statement and hopefully, I hope ನಿಮಗೆಲ್ಲ ಇಷ್ಟ ಆಗುತ್ತಂತ. ಧನ್ಯವಾದಗಳು. Thank you so much for being here once again. And ನಿಮ್ ಟೈಮ್, ನಿಮ್ದು ಎಲ್ಲ ಪೇಷನ್ಸ್ ಎಲ್ಲ ಇಟ್ಕೊಂಡು ನಂಗೆ ತುಂಬಾ ಖುಷಿ ಆಯ್ತು. Thank you so much.
Retaliation ನೀವು ಎಲ್ಲಿ ಯಾರು ಏನಾದ್ರು ಅಲ್ಲೇ ಕೊಡ್ಬೋದು, ಯಾಕೆ ಇಷ್ಟೊಂದೆಲ್ಲ ದುಡ್ಡು ಖರ್ಚು ಮಾಡ್ಕೊಂಡು?
ಪರ್ಪಸ್ ಏನು ಅಂದ್ರೆ, ಏನ್ ಹೇಳಕ್ ಹೊರಟ್ರಿ ಅಂತ ನಮ್ಗೆ ಗೊತ್ತಾಗಿಲ್ಲ.
ಓಕೆ ಸರ್, ಏನಾಯ್ತಂದ್ರೆ, ಸೊ ಈ ಹಾಡು ನಾನು ಆಕ್ಚುಲಿ ಬಿಗ್ ಬಾಸ್ ನಡೀತಾ ಇರುವಾಗ ನಾನು ಬರ್ದಿಟ್ಟಿದ್ದೆ. ಸೊ ಸೆಕೆಂಡ್ ಟೈಮ್ ಅವ್ರು ಕರೆದಿರೋದು ಅದು, ಅದಾದ್ಮೇಲೆ ತಕ್ಷಣ ನಾನು ಬರ್ದಿಟ್ಟಿದ್ದೆ. ಅಂಡ್ ನನ್ನ expression is my music, through music. So ನಾನು ತುಂಬಾ ಜಾಸ್ತಿ ಮಾತಾಡಕ್ ಆಗಲ್ಲ, ಯಾಕಂದ್ರೆ ನನ್ ಕನ್ನಡ ಅಲ್ಲಿ ನಾನು ಸ್ವಲ್ಪ, like, I don't know what I'll say ಅಂತ. ಅದಕ್ಕೆ ಸೊ ನನ್ ಯಾವಾಗ ತಪ್ಪಾಗಿ ಹೇಳ್ತೀರ ನನ್ಗೆ ಗೊತ್ತು, but the whole point is ಈ ಹಾಡಲ್ಲೇ ನಾನ್ ಏನಾದ್ರೂ ಹೇಳ್ಬೇಕು ಅಂತ. ಹಾಡಲ್ಲಿ it's the best way ನನ್ಗೆ ಎಕ್ಸ್ಪ್ರೆಸ್ ಮಾಡಕ್ಕಾಗತ್ತಂತ. ಅದಕ್ಕೆ what message I want to say is basically, ಯಾಕೆ ಹೇಟರ್ಸ್ ಇರ್ಬೇಕು? ಯಾಕೆ ಜನಗಳನ್ನ ಯಾವಾಗ್ಲೂ ಕೆಳಗಡೆ ಹಾಕ್ಬೇಕು? ನಾವ್ ಎಲ್ಲರೂ ಸಪೋರ್ಟ್ ಮಾಡ್ಬೇಕು ಈಚ್ ಅದರ್ ಅಂತ. ಜನಗಳು ನಮ್ಗೆ ಪ್ರೀತಿ ಕೊಡ್ಬೇಕಲ್ವಾ? ನಮ್ಗೆ ಹೇಟ್ ಕೊಟ್ರೆ ನಾವ್ ಸುಮ್ನಿರ್ತೀವಿ ಅಂತ ನಾವ್ ಸುಮ್ನೆ ಇರಕ್ ಆಗಲ್ಲ ಯಾವಾಗ್ಲೂ. So on behalf of everyone, I want to say that it's a very bold statement. ಅವ್ರು ಎಲ್ಲರಿಗೂ ಹೇಳ್ತಿರೋದು ನಾನು, ಲೈಕ್, ಬ್ಯಾಕ್ ಆಫ್ ಅಷ್ಟೇ. ಇದು ನೀವ್ ಯಾವಾಗ್ಲೂ ಈ ತರ ಮಾತಾಡಕ್ ಆಗಲ್ಲ ಎಲ್ಲರ ಬಗ್ಗೆ. ಅಂಡ್ ಈ ಕಚರ ಪದಗಳು ಯೂಸ್ ಮಾಡಕ್ ಆಗಲ್ಲ, ಯಾಕಂದ್ರೆ ಎಷ್ಟೊಂದು ಹೆಣ್ಮಕ್ಳಿಗೆ ಹಿಂಸೆ ಆಗಿದೆ ಇದ್ರಿಂದ. ಸೊ I am very, ಅದ್ರಿಂದ ನಂಗೆ ಆಕ್ಚುಲಿ ತುಂಬಾ ಹರ್ಟ್ ಆಗಿತ್ತು. And I also related to it. ನನ್ಗೂ ರಿಲೇಷನ್ ಆಗಿತ್ತು, ಯಾಕೆಂದ್ರೆ ನನ್ ಚಿಕ್ಕ, ಲೈಕ್, ನನ್ಗೆ ಗೊತ್ತಿರ್ಲಿಲ್ಲ ಅಷ್ಟು ಮಿಸ್ಟೇಕ್ ಏನೋ ಆಗಿತ್ತಂತ. ಬಟ್ ಲೈಕ್ ನಂಗೆ ಇವಾಗ ಅರ್ಥ ಆಗಿದೆ. But at the same time I have to be bold. ನಾನು I don't step down. So yes, that's it.
ಜನರಿಂದ ಪ್ರೀತಿ ಎಕ್ಸ್ಪೆಕ್ಟ್ ಮಾಡುವ ನೀವು ಯಾರ ಮುಖಾಂತರ ಜನರಿಗೆ ಏನ್ ಕೊಟ್ರಿ?
ಜನರಿಗೆ, ಸಿ, ನನ್ ಏನ್ ಜನರಿಗೆ ಪ್ರೀತಿ, ಸಿ, ಜನಗಳು ಇದಾರೆ, ನಂಗೆ ಪ್ರೀತಿ ಕೊಡ್ತಾರೆ. ನನಗೆ I have fans as well and I have haters as well. ಏನ್ ಕೊಡಕ್ಕಾಗತ್ತಂದ್ರೆ ನಾನು the most I can give is love and gratitude. ಅವರಿಂದಾನೇ ನಾನು ಬೆಳೆಯೋದು. ನಾವ್ ಎಲ್ಲರೂ ಜನಗಳಿಂದಾನೇ ನಾವ್ ಎಲ್ಲರೂ ಬೆಳೆಯೋದು. ಸೊ ಪ್ರೀತಿ ಎಲ್ಲ ಸಿಗುವಾಗ ನಮ್ಗೂ ಖುಷಿ ಆಗುತ್ತೆ. ಅಂಡ್ ನಾನ್ ಏನ್ ಮಾಡಿದೀನಿ ಅಂದ್ರೆ, ನಾನ್ ಯಾರು ಅಲ್ಲಮ್ಮ, ನಾನ್ ಯಾರು ಅಲ್ಲ, like, for sure. But definitely ನಾನು ಒಂದ್ ಚಿಕ್ಕ ಡಿಫ್ರೆನ್ಸ್ ಏನಾದ್ರೂ, like, in any way if I can do it, I would like to do it. ಹೆಣ್ಮಕ್ಳಿಗೆ ಅದ್ಲ ನಾನು ಸ್ಟ್ರಾಂಗ್ ಆಗಿ ನಾನು ಸ್ಟ್ಯಾಂಡ್ ಮಾಡ್ಬೇಕಂತ ನನಗೆ ಡಿಸೈರ್ ಇದೆ, ನನಗೆ ಆಸೆ ಇದೆ. ಅಂಡ್ ಹೋಪ್ಫುಲಿ ಜನಗಳು ನೋಡ್ತಾರೆ, ಅವ್ರಿಗೆ ಅರ್ಥ ಆಗುತ್ತೆ. I love my fans and that's it.
Sir, lyric writer sir ಅವರು, ಅವರೇ ಒಪ್ಕೊಂಡಿದ್ದಾರೆ, ಕನ್ನಡ ನನಗೆ ಅಷ್ಟು ಹಿಡ್ತಾ ಇಲ್ಲ, ಕನ್ನಡ ನನಗೆ ಅಷ್ಟು ಹಿಡ್ತಾ ಇಲ್ಲ, ನನಗೆ ಕನ್ನಡದಲ್ಲಿ ಅಷ್ಟಿಲ್ಲ ಅಂತ ಒಂದು ಲೈನ್ ಬರ್ದಿದ್ದೀರಾ. ಕರ್ನಾಟಕ ಏನ್ ನಿಮ್ಮ ಅಪ್ಪನ ಮನೆ ಆಸ್ತಿನ ಏನೋ ಒಂದು ಲೈನ್ ಬರ್ದಿದ್ದಾರೆ. ಸೊ ಅದು ಕನ್ನಡಿಗರಿಗೆ ಬೇರೆ ತರದಲ್ಲಿ ಅಪ್ರೋಚ್ ಆಗಲ್ಲ.
ಸೊ ಇದು ಪರ್ಟಿಕ್ಯುಲರ್ ಆಗಿ ಬಂದು ಎಲ್ಲಾ ಕರ್ನಾಟಕ ಜನತೆಗೆ ಹೇಳ್ದಂಗಲ್ಲ ಇದು. ಇದು ಯಾರು ಇವು Ishani ಯಾರು ಹೇಳಿದ್ದಾರೆ ಅವ್ರಿಗೆ ವಾಪಸ್ ಕೊಟ್ಟಿರೋ ತರ ಇದೆ. ಅಂಡ್ ಸುಮಾರು ಜನ ನೀನ್ ವಾಪಸ್ ಕೊಡ್ಲೇಬೇಕು ಅನ್ನೋದು ಇರುತ್ತೆ, ಆ ತರ ವರ್ಗದ ಜನನೂ ಇರ್ತಾರೆ. ಸೊ ಅವ್ರಿಗೆ ಅವ್ರ ಸಪೋರ್ಟ್ ಇವಳಿಗಿದೆ, ಆ ಸಪೋರ್ಟ್ ಇಂದ ಇವಳು ಅದನ್ನ ಮಾಡಿದಾಳೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಕರ್ನಾಟಕ ಏನ್ ನಿಮ್ಮ ಅಪ್ಪನ ಮನೆ ಆಸ್ತಿನ ಅಂತ ಹೇಳಿದ್ ಏನಕ್ಕೆ ಅಂತಂದ್ರೆ, ಇವರು ಕೂಡ ಕನ್ನಡದವರೇನೆ. ಇವರು ಇವು ಎಲ್ಲಿ, Ishan, you been to like Dubai ಅಲ್ವಾ? ಸೊ ಅಲ್ಲಿದ್ರು ಇಲ್ಲಿನ ಮಣ್ಣಿನ ಹುಡುಗಿನೇ ಇದು. ಸೊ ಈ ಮಣ್ಣಿನ ಹುಡುಗಿಗೇನೆ ಹೇಳ್ತಾ ಇದಾರೆ ಇಲ್ಲಿನವರು ಅಂತಂದಾಗ, ಸೊ ಆಬ್ವಿಯಸ್ಲಿ ಹರ್ಟ್ ಆಗುತ್ತೆ. ಬರೀ ಹುಡುಗಿಗೆ ಅಂತ ಅಲ್ಲ, ಜೊತೆಲಿರೋರ್ಗೂನು ಹರ್ಟ್ ಆಗುತ್ತೆ.
ಸೊ ಹಂಗಾದಾಗ she has to give it back. And ನಾನ್ ಬಂದು ಕಂಪ್ಲೀಟ್ ಆಗಿ ನಾನು ಬರ್ದಿಲ್ಲ ಇದನ್ನ, ನಾನು ಆಕ್ಚುಲಿ ಅಸಿಸ್ಟ್ ಮಾಡಿದೀನಿ ಅವ್ರಿಗೆ. ಐಡಿಯೇಷನ್ ಎಲ್ಲ ಕಂಪ್ಲೀಟ್ ಆಗಿ ಅವ್ರಿಗೆ I have to give it back. ನನಗೆ ಈ ತರ ಲೈನ್ ಹೇಳಿದ್ರೆ ಹೇಗಿರುತ್ತೆ, ಈ ತರ ಮಾಡಿದ್ರೆ ಹೇಗಿರುತ್ತೆ ಅಂದಾಗ ಸರಿ ತಪ್ಪು ಎಲ್ಲಾನು ಸರಿ ಮಾಡಿಸಿ ನಾನು ಇದನ್ನ ಮಾಡ್ಕೊಟ್ಟಿದ್ದೀನಿ. ಸೊ ಅಲ್ಲಿಗೆ ಇದಾಗಿದೆ.
ನಿರ್ದೇಶಕರೇ, ಎಷ್ಟು ಖರ್ಚಾಗಿರ್ಬೋದು ಈ ಹಾಡ್ ಮೇಕಿಂಗ್?
ಸರ್, ತುಂಬಾ ಏನ್ ಖರ್ಚು ಮಾಡಿಲ್ಲ ಸರ್.
ಸುಮ್ಮನೆ ಹೇಳಿ ಅಪ್ರಾಕ್ಸಿಮೇಟ್.
ಸರ್, ನಮ್ದೇ ಆದ ಒಂದು ಮಿನಿಮಮ್ ಬಜೆಟ್ ಇಟ್ಕೊಳ್ತೀವಿ. ಪ್ರತಿ ಸತಿನೂ ನಾನು Ishani ಸಾಂಗ್ ನಾನು ಡೈರೆಕ್ಟ್ ಮಾಡಕ್ ಹೋದಾಗ, ಇದು ಒಂದೇ ಸಾಂಗ್ ಅಲ್ಲ ಅಂತಲ್ಲ, ಪ್ರತಿ ಸತಿ ನಾನು Ishani ಸಾಂಗ್ ನಾನು ಒಬ್ನೇ ಡೈರೆಕ್ಟ್ ಮಾಡೋದಿಲ್ಲ. ಇನ್ನೊಂದ್ ಏನಕ್ಕಂದ್ರೆ, ಏನಕ್ಕೆ ಇದನ್ನ ಮಾಡ್ಲೇಬೇಕು ಅನ್ನೋದು ಈ ವಿಡಿಯೋ. ಯಾಕಂದ್ರೆ ತುಂಬಾ ಸಾಂಗ್ಸ್ ಗಳು ನಮ್ಮ ಹತ್ರ ಇದೆ Ishaniದು. ಇದನ್ನ ಯಾಕೆ ಮಾಡ್ಬೇಕು ಅಂದಾಗ ನಾನು ಪ್ರತಿ ಸತಿ ಇನ್ಸ್ಟಾಗ್ರಾಮ್ ಅಲ್ಲಿ ಒಂದನ್ನ ಚೆಕ್ ಮಾಡ್ತೀನಿ. ಶ್ರೀರಾಮಚಂದ್ರ ಅಂತ ಬರ್ಕೊಂಡಿರ್ತಾರೆ, ಅಪ್ಪು ಸರ್ ಫೋಟೋ ಹಾಕೊಂಡಿರ್ತಾರೆ, ಅಂಬೇಡ್ಕರ್ ಸರ್ ಫೋಟೋ ಹಾಕೊಂಡಿರ್ತಾರೆ. ಅವ್ರು ಬಂದು ಇವಳ ಕಮೆಂಟ್ಸ್ ಅಲ್ಲಿ ಬಂದು ತುಂಬಾ ವಲ್ಗರಿಟಿಯಲ್ಲಿ ಮಾತಾಡ್ತಾರೆ. ಅವಾಗ ಏನಾಗ್ತದೆ, ಒಂದ್ ಹೆಣ್ಣು ನಾವೇ ಜೊತೆ ನಿಂತ್ಕೊಳ್ದೆ, ಇವಾಗ ನನ್ನ ತಮ್ಮ ತಮ್ಮ ಅಂತ ಯೋಚನೆ ಮಾಡ್ತಾರೆ. ನಂದಾದ ಸಿನಿಮಾ ಬಿಸ್ನೆಸ್ ನಂದು ಬೇರೆ ಇದೆ, ಬಟ್ ಈ ಸಾಂಗ್ ಪರ್ಟಿಕ್ಯುಲರ್ ನನಗೂ ಗೊತ್ತಿದೆ ಏನ ಪ್ರಾಬ್ಲಮ್ ಆಗತ್ತೆ ಅಂತ ಗೊತ್ತು ನನಗೆ. ಬಟ್ ನಾವೇ ಜೊತೆಲಿರೋರೇ ಅವ್ರು ಸಾಥ್ ಕೊಟ್ಟಿಲ್ಲ ಅಂದ್ರೆ ನಾನು ಈ ಇಲ್ಲಿ ಕಲಿಬೇಕು, ಕನ್ನಡ ಕಲಿಬೇಕು, ಇಲ್ಲಿ ಇರ್ಬೇಕು, ಇಲ್ಲಿ ನಾನು ಬಿಸ್ನೆಸ್ ಮಾಡ್ಬೇಕು ಅನ್ಕೊಂಡ್ ಬಂದ್ರು ನಾವೇ ಸಾಥ್ ಕೊಟ್ಟಿಲ್ಲ ಅಂದ್ರೆ ಇನ್ನೆಲ್ಲಿ ಹೋಗ್ತಾರೆ ಸರ್? ಸರ್, ಸೈಬರ್ಗೆ ನಾವು ಕಂಪ್ಲೇಂಟ್ ಕೂಡ ನಾವು ಪ್ರತಿ ಸತಿನೂ ರೈಸ್ ಮಾಡ್ತೀವಿ. ಸೈಬರ್ ಹೋಗು ಕಂಪ್ಲೇಂಟ್ ಪರ್ಟಿಕ್ಯುಲರ್ ಇಂಥವ್ರಿಗೆ ಮಾಡ್ಬೇಕು ಅನ್ನೋದೇನಿಲ್ಲ ಸರ್.
ಸರ್,
ಪ್ರತಿ ಸತಿ ನಾವು ಏನಾಗತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಸರ್ ತಗ್ಸ್ಬೋದು, ತಗ್ಸಿದೀವಿ.
ವಾಯ್ಸ್ ಕ್ಯಾಪ್ಚರ್ ಮಾತಾಡ್ಬೇಕು. ಅಲ್ಲ, ಲಾಸ್ಟ್ ಲಾಸ್ಟ್ ಅಲ್ಲಿ ಕೊಡಿ, ಎಲ್ಲ ಒಟ್ಟಿಗೆ ಆದ್ಮೇಲೆ ಕೊಟ್ಬಿಡಿ.
ಪರ್ಸನಲ್ ಆಗಿ ಮಾತಾಡ್ತಾರೆ. ಪರ್ಸನಲ್ ಆಗಿ ಹೆಂಗ್ರೆ ತುಂಬಾ ಪರ್ಸನಲ್ ಆಗಿ ಬರ್ತಾರೆ. ಇನ್ನೊಂದೇನಂದ್ರೆ ಅವರು ಒರಿಜಿನಲ್ ಅಕೌಂಟ್ ಇಂದ ಅಂತೂ ಬರೋದೇ ಇಲ್ಲ, ಎಲ್ಲಾ ಫೇಕ್ ಅಕೌಂಟ್ ಇರುತ್ತೆ. ಕೊಟ್ಟಿದೀವಿ ಸರ್, ಕಂಪ್ಲೇಂಟ್ ಕೊಟ್ಟಿದೀವಿ, ಕಂಪ್ಲೇಂಟ್ ರೈಸ್ ಮಾಡಿದೀವಿ ನಾವು.
ಈ ಹಾಡು
ಅದ್ರ ಪರವಾಗಿ ಇನ್ನೊಂದೇನಂದ್ರೆ ನಾವು ಕಂಪ್ಲೇಂಟ್ ಹೆಂಗಂದ್ರೆ ಇನ್ಸ್ಟಾಗ್ರಾಮ್ ಅಲ್ಲಿ ನಾವು ಅದನ್ನ ಇದು ಮಾಡ್ತೀವಿ. ನಾವು ರೈಸ್ ಮಾಡಿದಾಗ ಪ್ರತಿ ಸತಿ ಇನ್ಸ್ಟಾಗ್ರಾಮ್ ಯಾವುದೇ ತರನು ಆಕ್ಷನ್ ತಗೊಂಡಿಲ್ಲ ಇದುವರೆಗೂ. ಅದೇ ಮೂಲಕ Ishani ಯಾವ ರೀತಿ ಹೇಳ್ಬೋದು, ಒಂದ್ ಸಾಂಗ್ ಮೂಲಕನೇ ಹೇಳ್ಬೋದು. ಅದೇ ಅದಕ್ಕೋಸ್ಕರ ಇದು ಮಾಡಿದ್ದು. ನಮ್ಮ ಬಜೆಟ್ ಏನಂದ್ರೆ ಪ್ರತಿ ಸತಿ ನಾವು ಒಂದು ಸಾಂಗ್ಗೆ ಒಂದು ಮಿನಿಮಮ್ ಬಜೆಟ್ ಅಂತ ಇಟ್ಕೊಂಡಿದ್ವಿ ಸರ್. ಆ ಮಿನಿಮಮ್ ಬಜೆಟ್ ಅಲ್ಲಿ ನಾವು ಇದನ್ನ ಮಾಡಿರೋದು ಸರ್.
What is that minimum?
Sir, ನಾವು 1 ಲ್ಯಾಕ್ ಒಳಗೆ ನಾವು ಇಟ್ಕೊಂಡಿದ್ವಿ ಸರ್ ಬಜೆಟ್ ನ ಸರ್.
ಅವ್ರಿಗೆ ಎಷ್ಟು ಜನ ಫಾಲೋಯರ್ಸ್ ಇದ್ದಾರೆ? ಅವ್ರಿಗೆ ಎಷ್ಟು ಜನ ಫಾಲೋಯರ್ಸ್ ಇದ್ದಾರೆ?
Ishaniಗೆ ಒಂದು 60K followers ಇದೆ ಸರ್. ಬಟ್ ಇದನ್ನ ನಾವು ಸ್ಟೇಜ್ ಮೇಲೆ ಆಗಿರ್ಬೋದು, ನಾವು ಹೊರಗಡೆ ನಾವು ಎಲ್ಲಿ Ishani ಪರ್ಫಾರ್ಮೆನ್ಸ್ ಎಲ್ಲಿ ಮಾಡ್ಬೋದು, ಆ ಪ್ರತಿ ಸತಿ ನಾವು ಅದನ್ನ ಹೇಳ್ತೀವಿ, ಆ ಸಾಂಗ್ ನ ಪರ್ಫಾರ್ಮ್ ಮಾಡ್ತಾರೆ ಮುಂದಕ್ಕೂ.
ಸರ್, ಪೊಲೀಸ್ನವ್ರಿಗೆ ಎದುರಿಲ್ಲ ಅಂತ ಅನ್ನೋಂಥವ್ರು ಕೆಟ್ಟ ಕಮೆಂಟ್ ಮಾಡೋರು ಈ ಹಾಡಿಗೆ ಹೆದರ್ಕತ್ತಾರಂತ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಸರ್, ಅವ್ರು ಎದುರ್ಕೋಬೇಕು ಏನಿಲ್ಲ ಸರ್, ಎದುರ್ಕೊಳ್ಳಿ ಅಂತ ಅವ್ರು ಮಾಡ್ತಿಲ್ಲ. ನಾವು ಇದರಿಂದ ಅವ್ರಿಗೆ ಏನೋ ನಾವು ಮೆಸೇಜ್ ಕೂಡ ಹೇಳ್ತಿಲ್ಲ. ನಾವು ಇದನ್ನ ಹೇಳ್ತಿರೋದೇನಂದ್ರೆ ಇವ್ರು ಎಕ್ಸ್ಪ್ರೆಸ್ ಮಾಡ್ತಿದಾರೆ ಅಷ್ಟೇನೆ, ಅದನ್ನ ಯೂಸ್ ಮಾಡಕ್ ಹೋಗ್ಬೇಡಿ ಅಂತ.
ಕೆಟ್ಟದಾಗಿ ಕಾಮೆಂಟ್ ಹಾಕಿದ್ರೆ ನನ್ ಸುಮ್ಮನಿರಕ್ಕಾಗಲ್ಲ. ಸೊ ಎಲ್ಲಾರ್ಗು on behalf of everyone ನಾನು like I have to say something. So ಪೊಲೀಸರು ಅವ್ರಿಗೆ ಹೆದರ್ಕೊಳ್ಳಲ್ಲ ಅಂದ್ರೆ ನನ್ಗೆ ಅರ್ಥ ಆಗುತ್ತೆ, ಜನಗಳು ಆತರ ಇರ್ತಾರೆ. But at the same time ನಮಗೆ ಏನ್ ಅನ್ಸುತ್ತೋ, ಸಿ ನಾವು ಎಲ್ಲರೂ ನಮಗೂ we have that authority ಇದೆಯಲ್ವಾ, ನಮಗೆ ಏನ್ ಅನ್ಸುತ್ತೋ ನಮ್ಮ ಒಪಿನಿಯನ್ ಏನಿರುತ್ತೋ ನಮ್ಗೆ ಹೇಳಕ್ ಆಗುತ್ತೆ. ಸೊ ಜನಗಳು ಅವ್ರ ಒಪಿನಿಯನ್ ಕೊಡ್ತಾರೆ, ನಾನು ನಮ್ಮ ಒಪಿನಿಯನ್ ಕೊಡ್ತೀನಿ. ಏನು ಓಕೆ, don't be scared ಅಂತ, ನೀವು ಭಯ ಪಡ್ಬೇಕು ಅಂತ ಏನು ಆ ತರ ಏನು ಮಾಡಕ್ ಹೋಗ್ಲಿಲ್ಲ ನಾನು. ನನಗೆ ಏನ್ ಯಾವ ತರ ಕೆಟ್ಟ ಕಾಮೆಂಟ್ಸ್ ಹಾಕಿದ್ದಾರೆ ಅದಕ್ಕೆ ನಾನು ಉತ್ತರ ಕೊಟ್ಟಿದ್ದೀನಿ ಅಷ್ಟೇ.